ನಮಸ್ಕಾರ ವೀಕ್ಷಕರೇ, ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿರುವ ಕ್ರಮಬದ್ಧವಲ್ಲದ ನಿವೇಶನ ಹಾಗೂ ಕಟ್ಟಡಗಳನ್ನು ತೆರಿಗೆ ವ್ಯಾಪ್ತಿಗೆ ಒಳಪಡಿಸಲು ಕ್ರಮ ಕೈಗೊಳ್ಳುತ್ತಿದ್ದು, 2013ಕ್ಕೆ ಮೊದಲು ಅಥವಾ ನಂತರ ನೋಂದಣಿಯಾದ ಎಲ್ಲ ನಿವೇಶನ ಹಾಗೂ ಕಟ್ಟಡಗಳಿಗೂ e khata ನೀಡಲಾಗುವುದು ಎಂದು ಗ್ರಾಮೀಣಾಭಿವೃದ್ಧಿ ಸಚಿವರಾದ ಪ್ರಿಯಾಂಕ್ ಖರ್ಗೆ ಅವರು ಹೇಳಿದ್ದಾರೆ. ಕೆಲವರು ಕಟ್ಟಡಗಳಿಗೆ ಮಾತ್ರ ಖಾತೆಯನ್ನು ಮಾಡ್ತಾರೆ ಪಂಚಾಯಿತಿ ವ್ಯಾಪ್ತಿಯಲ್ಲಿ ರೆವೆನ್ಯೂ ಸೈಟ್ಗಳಿಗೆ ಅಂತ ಹೇಳ್ತಿದ್ದಾರೆ. ಪಂಚಾಯಿತಿ ವ್ಯಾಪ್ತಿಯ ಮತ್ತು ರೆವೆನ್ಯೂ ಸೈಟ್ಗಳ ನಿವೇಶನಗಳಾಗಿರ್ಬೋದು, ಕಟ್ಟಡಗಳಾಗಿರ್ಬೋದು, ಎಲ್ಲದಕ್ಕೂ ಕೂಡ ಒಂದು ಖಾತೆಯನ್ನು ಮಾಡಲಾಗ್ತದೆ. ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿರುವ ಕ್ರಮಬದ್ಧವಲ್ಲದ ನಿವೇಶನ ಮತ್ತು ಕಟ್ಟಡಗಳನ್ನು ತೆರಿಗೆ ವ್ಯಾಪ್ತಿಗೆ ಒಳಪಡಿಸಲು ಕ್ರಮ ಕೈಗೊಳ್ಳುತ್ತಿದ್ದು, 2013ಕ್ಕೆ ಮೊದಲು ಅಥವಾ ನಂತರ ನೋಂದಣಿಯಾದ ಎಲ್ಲ ನಿವೇಶನ ಹಾಗೂ ಕಟ್ಟಡಗಳಿಗೆ e khata ನೀಡಲಾಗುವುದು ಎಂದು ಗ್ರಾಮೀಣಾಭಿವೃದ್ಧಿ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಹೇಳಿದ್ದಾರೆ. ಪ್ರಶ್ನೋತ್ತರ ಅವಧಿಯಲ್ಲಿ ವಿಷಯ ಪ್ರಸ್ತಾಪಿಸಿದ ಮೇಲುಕೋಟೆ ಸದಸ್ಯರಾದ ದರ್ಶನ್ ಪುಟ್ಟಣ್ಣಯ್ಯ, ಗ್ರಾಮ ಪಂಚಾಯಿತಿಗಳ ವ್ಯಾಪ್ತಿಯಲ್ಲಿ 2013ಕ್ಕಿಂತ ಮೊದಲು ನೋಂದಣಿಯಾದ ನಿವೇಶನಗಳಿಗೆ e khata ಅಭಿಯಾನ ಮಾಡಲಾಗುತ್ತಿದೆ. ಆದರೆ 2013ರ ನಂತರ ನೋಂದಣಿಯಾದ ನಿವೇಶನಗಳಿಗೆ e khata ಮಾಡದೆ ತಿರಸ್ಕಾರ ಮಾಡುತ್ತಿದ್ದು, ಒಂದೇ ಕಡೆ ಎರಡು ರೀತಿಯ ನಿಯಮ ಅನುಸರಿಸಲಾಗುತ್ತಿದೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ಈ ವೇಳೆ ಸಚಿವರು, ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕ್ರಮಬದ್ಧವಲ್ಲದ ನಿವೇಶನಗಳು ಮತ್ತು ಕಟ್ಟಡಗಳಿಗೆ e khata ನೀಡಲು ಸರ್ಕಾರ ಬದ್ಧವಾಗಿದೆ. ಸರ್ಕಾರಿ, ಸ್ಥಳೀಯ ಸಂಸ್ಥೆ, ಶಾಸನಬದ್ಧ ಸಂಸ್ಥೆ, ಅರಣ್ಯ ಭೂಮಿಯನ್ನು ಹೊರತುಪಡಿಸಿ ಉಳಿದ ಖಾಸಗಿ ಆಸ್ತಿಗಳನ್ನು ತೆರಿಗೆ ವ್ಯಾಪ್ತಿಗೆ ಒಳಪಡಿಸಲು ಪ್ರತ್ಯೇಕ ವಹಿಯಲ್ಲಿ ದಾಖಲುಗಳನ್ನು ಕರ್ನಾಟಕ ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್ ಅಧಿನಿಯಮ 1993ಕ್ಕೆ ತಿದ್ದುಪಡಿ ತರುತ್ತೇವೆ. ಬಳಿಕ ಸೂಕ್ತ ನಿಯಮಗಳನ್ನು ರೂಪಿಸಿ 2013 ಜೂನ್ 14ರ ಮೊದಲು ಹಾಗೂ ನಂತರ ನೋಂದಣಿಯಾದ ಎಲ್ಲ ನಿವೇಶನ ಕಟ್ಟಡಗಳಿಗೆ ಇ ಸ್ವತ್ತು ತಂತ್ರಾಂಶದ ಮೂಲಕ ಖಾತೆ ನೀಡಲು ಕ್ರಮ ಕೈಗೊಳ್ಳುತ್ತೇವೆ ಎಂದು ಪ್ರಿಯಾಂಕ್ ಖರ್ಗೆ ಅವರು ಹೇಳಿದರು. ಅಂದರೆ ಕೆಲವೊಂದು ಕಡೆ ಏನು ಮಾಡ್ತಾಯಿದ್ರು ಅಂದರೆ, 2013 ಆದ ನಂತರ ಯಾವೆಲ್ಲ ಒಂದು ಸೇಲ್ ಡೀಡ್ಗಳು ರಿಜಿಸ್ಟರ್ ಆಗಿತ್ತು ಅದಕ್ಕೆ ಖಾತೆ ಮಾಡೋದಿಲ್ಲ ಅಂತ ಹೇಳ್ತಾಯಿದ್ರು. ಮತ್ತು ಕೆಲವೊಂದು ಕಡೆ ಕೇವಲ ಕಟ್ಟಡಗಳಿಗೆ ಖಾತೆ ಮಾಡಲಾಗುತ್ತೆ, ನಿವೇಶನಗಳಿಗೆ ಮಾಡಲಾಗೋದಿಲ್ಲ ಅಂತ ಹೇಳ್ತಾ ಇದ್ರು. ಇಲ್ಲಿ ಈ ಒಂದು ಖಾತಾವನ್ನು ಅಂದರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವಂಥ ಸೈಟ್ಗಳಿಗೆ, ನಿಮ್ಮ ಸೈಟ್ಗಳಾಗಿರ್ಬೋದು, ಕಟ್ಟಡಗಳಿಗೆ ಏನಿದೆ ಇದಕ್ಕೆ ಈ ಖಾತಾವನ್ನು ನೀಡಬೇಕು. ಅಂದರೆ a khata ಅಡಿಯಲ್ಲಿ ಬರುವಂಥ ಈ ಖಾತಾವನ್ನು ನೀಡಬೇಕು, ರೆವೆನ್ಯೂ ಸೈಟ್ಗಳಿಗೆಲ್ಲ b ಖಾತಾವನ್ನು ನೀಡಬೇಕು ಅಂತ ಹೇಳಿ ಪ್ರಿಯಾಂಕ್ ಖರ್ಗೆ ಅವರು ಹೇಳಿದ್ದಾರೆ. ಈ b ಖಾತಾ ಅನ್ನೋದು ಅಧಿಕೃತವಾದ ದಾಖಲೆ ಆಗೋದಿಲ್ಲ, ಇದು ಕೇವಲ ಕಂದಾಯದ ಅಡಿಯಲ್ಲಿ ತರಬೇಕು. ಅಂದರೆ ಇದರಿಂದ ಕಂದಾಯವನ್ನು ವಸೂಲಿ ಮಾಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಈ b ಖಾತಾವನ್ನು ಬಿಟ್ಟಿರೋವಂಥದ್ದು. ಆದರೆ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವಂಥ ಕೆಲವು ಪ್ರಾಪರ್ಟಿಗಳಿಗೆ ಏನು ಈ ಖಾತಾವನ್ನು ಮಾಡ್ತಾ ಇದ್ದಾರೆ, ಅಂದರೆ a khata ಅಂತ ಹೇಳಿ ಅದನ್ನು ಗುರುತಿಸಲಾಗ್ತಾ ಇದೆ. ಅಂಥ ಒಂದು ಖಾತೆಗಳಿಗೆ ಸಂಪೂರ್ಣವಾದ ಅಧಿಕೃತ ದಾಖಲೆಗಳಿರುವಂಥದ್ದು. ಅಂದರೆ ಈ e khata ಮತ್ತು b khata ನಡುವೆ ಸಾಮಾನ್ಯ ವ್ಯತ್ಯಾಸ ಏನು ಅಂದರೆ ಪಂಚಾಯತ್ ಮತ್ತು ರೆವಿನ್ಯೂ ಅಡಿಯಲ್ಲಿ ನೀಡುವಂಥದ್ದು ಇದು ಯಾವುದಕ್ಕೆಲ್ಲ e khata ಅಂದರೆ a khata ಅಡಿಯಲ್ಲಿ ಈ ಖಾತಾವನ್ನು ನೀಡಲಾಗ್ತಾ ಇದೆ, ಸಂಪೂರ್ಣ ಕಾನೂನುಬದ್ಧವಾಗಿರುತ್ತೆ. ಈ b khata ಅನ್ನೋದು ತಾತ್ಕಾಲಿಕ ಒಂದು ಪರಿಹಾರ ಆಗಿರುತ್ತೆ. ಸಾಮಾನ್ಯವಾಗಿ ಈ ಖಾತಾನಲ್ಲಿ ಸಾಮಾನ್ಯ ತೆರಿಗೆ ಏನಿರುತ್ತೆ ಅಷ್ಟನ್ನು ಮಾತ್ರ ತೆಗೆದುಕೊಳ್ಳಲಾಗುತ್ತೆ. ಆದರೆ ಬಿ ಖಾತಾವನ್ನು ಮಾಡಿಸುವಾಗ ಹೆಚ್ಚುವರಿಯಾಗಿ ದಂಡವನ್ನು ಕೂಡ ಇದರಲ್ಲಿ ವಸೂಲು ಮಾಡಲಾಗುತ್ತೆ. ಇಷ್ಟು ವರ್ಷಗಳ ತನಕ ಕಟ್ಟದೇ ಇರೋದಕ್ಕೆ ದಂಡ ಮತ್ತು ಪ್ರಸಕ್ತ ವರ್ಷದ ತೆರಿಗೆ ಎರಡನ್ನೂ ಕೂಡ ಇದರಲ್ಲಿ ತೆಗೆದುಕೊಳ್ಳಲಾಗುತ್ತೆ. ಮುಂದಿನ ವರ್ಷದಿಂದ ಸಾಮಾನ್ಯ ತೆರಿಗೆಯನ್ನು ಇದಕ್ಕೂ ಕೂಡ ತೆಗೆದುಕೊಳ್ತಾ ಹೋಗ್ತಾರೆ. ಇದು ಎಲ್ಲ ನೋಂದಾಯಿತ ಅಂದರೆ ಅಧಿಕೃತ ಸ್ವತ್ತುಗಳನ್ನು ಒಳಗೊಂಡಿರುತ್ತೆ. ಬಿ ಖಾತಾವನ್ನು ಪಡೆಯುವಂಥದ್ದು ಅನಧಿಕೃತ ಬಡಾವಣೆಗಳನ್ನು ಒಳಗೊಂಡಿರುತ್ತೆ. ಈ ಒಂದು ಖಾತಾ ಮಾಡ್ತಾ ಇರೋ ಮುಖ್ಯ ಉದ್ದೇಶ ಏನು ಅಂದರೆ, ಯಾವೆಲ್ಲ ಆಸ್ತಿಗಳು ತೆರಿಗೆ ವ್ಯಾಪ್ತಿಯಿಂದ ಹೊರಗಡೆ ಇದ್ದಾವೆ ಮತ್ತು ಎಲ್ಲ ಸೌಲಭ್ಯಗಳನ್ನ ಪಡ್ಕೋತಾ ಇದ್ದಾರೆ, ಕೆಲವರು ಯಾವುದೇ ತೆರಿಗೆಯನ್ನು ಕಟ್ತಾ ಇಲ್ಲ, ಅಂಥವರಿಂದ ತೆರಿಗೆಯನ್ನು ವಸೂಲಿ ಮಾಡಬೇಕು ಅನ್ನೋ ಒಂದೇ ಉದ್ದೇಶ ಇದರಲ್ಲಿರುವಂಥದ್ದು. ಅಂದರೆ ಸಾಮಾನ್ಯವಾಗಿ ಇದಕ್ಕೆ ಮೂಲಭೂತ ಸೌಕರ್ಯಗಳನ್ನ ಮಾತ್ರ ನೀಡಲಾಗುತ್ತೆ, ನೀರು, ವಿದ್ಯುತ್, ರಸ್ತೆ ಈ ರೀತಿಯಾಗಿ. ಕೆಲವೊಂದು ಪ್ರೈವೇಟ್ ಬ್ಯಾಂಕ್ಗಳಲ್ಲಿ ಇದರಿಂದ ಸಾಲವನ್ನು ಪಡ್ಕೋಬೋದು ಅಥವಾ ಈ ಒಂದು ಪ್ರಾಪರ್ಟಿಗಳನ್ನು ಸೇಲ್ ಮಾಡೋದಕ್ಕೆ ಯೂಸ್ ಆಗ್ಬೋದು ಅಂತೇಳಿ ಈ ಬಿ ಖಾತಾಗಳನ್ನ ಕೊಡಲಾಗ್ತಾದೆ. ಅದು ಒಂದು ಬಾರಿಯ ಪರಿಹಾರ ಅಷ್ಟೇ, ಮತ್ತು ಈ ಒಂದು ಬಿ ಖಾತಾವನ್ನು ಮಾಡಲಿಕ್ಕೆ ಬರೋದಿಲ್ಲ. ಮತ್ತು ತುಂಬ ಜನ ಕೇಳ್ತಾ ಇದ್ದೀರಾ, ನಮ್ಮ ಗ್ರಾಮ ಪಂಚಾಯತಿಗಳಲ್ಲಿ ಇನ್ನೂ ಮಾಡ್ತಾ ಇಲ್ಲ ಖಾತಾ, ಯಾವಾಗ ಮಾಡ್ತಾರೆ ಅಂತ. ಇನ್ನೂ ಯಾವುದೇ ಗ್ರಾಮ ಪಂಚಾಯತಿಗಳಲ್ಲೂ ಕೂಡ ಈ ಒಂದು ಖಾತಾವನ್ನು ಶುರು ಮಾಡಿಲ್ಲ. ನಗರಸಭೆ ವ್ಯಾಪ್ತಿಯಲ್ಲಿ, BBMP ವ್ಯಾಪ್ತಿಯಲ್ಲಿ ಖಾತಾಗಳನ್ನ ಮಾಡಲಾಗ್ತಾ ಇದೆ. ಯಾವುದೇ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಇನ್ನೂ ಕೂಡ ಸರ್ಕ್ಯುಲರನ್ನು ಕೊಟ್ಟಿಲ್ಲ, ಅವರಿಗೆ ಆದೇಶ ಬಂದಿಲ್ಲ ಅಂತ ಹೇಳಿ ಇನ್ನೂ ಕೂಡ ಅದನ್ನು ಆರಂಭ ಮಾಡಿಲ್ಲ. ಖಂಡಿತವಾಗಿ ಆದಷ್ಟು ಶೀಘ್ರದಲ್ಲೇ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ ಹೊರತು ಇನ್ನೂ ಕೂಡ ಯಾವುದನ್ನು ಮಾಡಿಲ್ಲ. ಈ ಒಂದು b khata ಇರ್ಬೋದು ಅಥವಾ ಪಂಚಾಯತಿ ವ್ಯಾಪ್ತಿಯಲ್ಲಿ ಮಾಡುವಂಥ ಯಾವುದೇ ರೆವಿನ್ಯೂ ಸೈಟ್ಗಳ ಖಾತಾ ಆಗಿರ್ಬೋದು, ಕೇವಲ ಸೆಪ್ಟೆಂಬರ್ 10, 2024ರ ಒಳಗೆ ಯಾವೆಲ್ಲ ಸೇಲ್ ಡೀಡ್ಗಳಾಗಿರುತ್ತೆ ಅದಕ್ಕೆ ಮಾತ್ರ ಮಾಡಲಾಗ್ತಾ ಇದೆ. ಅದರ ನಂತರ ಆಗಿರುವಂಥ ಯಾವುದೇ ಒಂದು ಸೇಲ್ ಡೀಡ್ಗಳಿಗೆ ಈ ಒಂದು ಖಾತಾಗಳನ್ನ ಮಾಡಲಾಗ್ತಾ ಇಲ್ಲ. ಇದನ್ನು ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಯಾವುದೇ ಕಾರಣಕ್ಕೂ ಈ ಒಂದು ಸೈಟ್ಗಳು, ರೆವಿನ್ಯೂ ಸೈಟ್ಗಳು ಮುಂದೆ ರಿಜಿಸ್ಟರ್ ಆಗ್ತಾವಾ ಇಲ್ವಾ ಅನ್ನೋದನ್ನು ಕೂಡ ಅವರು ಸ್ಪಷ್ಟವಾಗಿ ತಿಳಿಸಿಲ್ಲ, ಮಾಡೋದಿಲ್ಲ ಅಂತಲೇ ಹೇಳ್ತಾ ಇದ್ದಾರೆ. ಆದರೆ ಯಾವ ರೀತಿಯಾದ ನಿರ್ಧಾರನ ಮುಂದಿನ ದಿನಗಳಲ್ಲಿ ತಗೊಳ್ತಾರೆ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಯಾರೂ ಕೂಡ ಅನಾವಶ್ಯಕವಾಗಿ ಅಗ್ರಿಮೆಂಟ್ಗಳನ್ನ ಮಾಡ್ಕೊಳ್ಳೋದು, GPAಗಳನ್ನ ಮಾಡ್ಕೊಳ್ಳೋದು ಅಥವಾ ಬೇರೆ ರೀತಿಯಲ್ಲಿ ಪ್ರಾಪರ್ಟಿ ಟ್ರಾನ್ಸ್ಫರ್ ಮಾಡ್ಕೊಳ್ಳೋದು ಯೋಚನೆ ಮಾಡೋದಕ್ಕೆ ಹೋಗಬೇಡಿ. ಈ ಒಂದು ಮಾಹಿತಿ ಉಪಯುಕ್ತ ಆಗಿದೆ ಅಂತ ಭಾವಿಸ್ತೀನಿ. ಮತ್ತಷ್ಟು ಮಾಹಿತಿಗಾಗಿ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಕಾನೂನಿನ ಮಾಹಿತಿಗಳನ್ನು ನೀವು ತಿಳ್ಕೊಳ್ಳೋದಲ್ಲ, ಮತ್ತೊಬ್ಬರಿಗೂ ಕೂಡ ಇದನ್ನು ಹಂಚಿ. ಧನ್ಯವಾದಗಳು.